ನನ್ನ ಹೆಸರು ಸುಕುಮಾರ್ ಕುದ್ರಪಾಡಿ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಕಳೆದ 8 ದಿವಸಗಳಿಂದ ನಡೆದುಕೊಂಡು ಬರುತ್ತಿರುವ ಬ್ರಹ್ಮಕಲಶೋತ್ಸವ, ಅದೇ ರೀತಿಯಲ್ಲಿ ಮೂಡಪ್ಪ ಸೇವೆಯ ಪ್ರಯುಕ್ತ ನಾವು ಕುಡಿನೀರು ಸಮಿತಿಯವರು ನೀರು ಸರಬರಾಜು ಸಮಿತಿಯ ಸಹಕಾರದೊಂದಿಗೆ ಇಲ್ಲಿ ಬರುವ ಭಕ್ತರಿಗಾಗಿ ಕುಡಿನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆರೋಗ್ಯ ಇಲಾಖೆ ಅದೇ ರೀತಿಯಲ್ಲಿ ಮಧೂರು ಗ್ರಾಮ ಪಂಚಾಯತಿನ ಅದೇ ರೀತಿಯಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಸಲಹೆ ಸೂಚನೆಯಂತೆ ನಾವು ಎಲ್ಲ ಭಕ್ತರಿಗೂ ಕುದಿಸಿದ ನೀರನ್ನೇ ಜೀರಿಗೆ ಹಾಕಿ ನೀಡ್ತಾ ಇದ್ದೇವೆ. ಇದರ ಪ್ರಯೋಜನವನ್ನು ಎಲ್ಲ ಭಕ್ತಾದಿಗಳು ಅಂದರೆ ಕಳೆದ 8 ದಿವಸದಿಂದ ಬಂದ ಲಕ್ಷಾಂತರ ಭಕ್ತರು ಇದರ ಪ್ರಯೋಜನವನ್ನು ಪಡೆದುಕೊಳ್ತಾ ಇದ್ದಾರೆ. ಕೇವಲ ದೇವಸ್ಥಾನದ 3 ಬದಿಗಳಲ್ಲಿ ಮಾತ್ರವಲ್ಲದೆ ಅನ್ನಪ್ರಸಾದ ವಿತರಣೆ ಮಾಡುವ ಅನ್ನಛತ್ರದಲ್ಲೂ ಅದೇ ರೀತಿಯಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವ ಕಡೆಗಳಲ್ಲಿಯೂ ಭಕ್ತರಿಗೆ ಕುಡಿನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಕ್ಕೆ ನಮ್ಮ ತಂಡದ ಕನ್ವೀನರ್ ಆಗಿರುವ ಕಾರ್ತಿಕ್ ಮಧೂರ್, ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಕನ್ವೀನರ್ಗಳು, ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಸ್ವಯಂ ಸೇವಕ ಬಂಧುಗಳು ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡುತ್ತಾ ಬರ್ತಾ ಇದ್ದಾರೆ.